ನಮಸ್ಕಾರ ಫ್ರೆಂಡ್ಸ್ ಎಲ್ರಿಗೂ. piko ಮಾಡುವಾಗ ತುಂಬಾ ಕನ್ಫ್ಯೂಷನ್ ಇರುತ್ತೆ, ಯಾವ ಪ್ರಶರ್ ಫುಟ್ ಹಾಕಿದ್ರೆ piko ನೀಟಾಗಿ ಬರುತ್ತೆ, ಫಿನಿಶಿಂಗ್ ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡೋದಾದರೆ piko ಪ್ರಶರ್ ಪುಟ್ಟಲ್ಲಿ ಒಂದು ನಾಲ್ಕೈದು ಥರ ಸಿಗ್ತವೆ. ಸಿಂಗಾರ್ ಕಂಪ್ನಿ, ಹಾಗೆಯೇ ಡರ್ಬಿ, ಯಾವುದು ನಾವು ಮಷಿನ್ ತೊಗೊತೀವೋ ಅದರಲ್ಲೆಲ್ಲನೂ ಸಿಗ್ತವೆ, ಅದರದ್ದೇ ಆದಂಥ ಪ್ರಶರ್ ಫುಟ್ ಸಿಗ್ತವೆ. ಇಲ್ಲಿ ನಾವು ಸಿಂಗಲ್ ಸಪ್ರೇಟಾಗಿ ಕೂಡ ಜಿಗ್ಜಾಗ್ ಪ್ರಶರ್ ಫುಟ್ ತೊಗೋಬೋದು. ಅದು ತುಂಬಾ ಫಿನಿಶಿಂಗ್ ನೀಟಾಗಿ ಬರುತ್ತೆ, ದಪ್ಪ ನೀಟಾಗಿ ಕಾಣಿಸೋಂಥ piko ಬರುತ್ತೆ. ಇದು ನೋಡಿ ಆಲ್ರೆಡಿ ಮಷಿನಲ್ಲಿ ಬಂದಿರೋಂಥ ಸಿಂಗಾರ್ ಕಂಪ್ನಿದು ಇದು. ಅದೇನು ಅಷ್ಟೊಂದು ನನಗೆ ಇಷ್ಟ ಅನಿಸಲ್ಲ. ಇದು ನಾನು ಸಪ್ರೇಟಾಗಿ ತೊಗೊಂಡಿರೋಂಥ ಪ್ರಶರ್ ಫುಟ್ ಇದು. ಇದು ತುಂಬಾ ಇದು piko ಫಿನಿಶಿಂಗ್ ನೀಟಾಗಿ ಬರುತ್ತೆ. ಇದರಲ್ಲಿ ಏನೇನು ಎಕ್ಸ್ಟ್ರಾ ಇದೆ ಅಂತ ನೋಡೋದಾದರೆ ನೋಡಿ, ಇದು ಏನು ನಾವು ಬಟ್ಟೆ ಫೋಲ್ಡ್ ಹಾಕ್ತೀವಿ ಅದು ದೊಡ್ಡ ಸೈಜಲ್ಲಿರುತ್ತೆ. ಹಾಗೆಯೇ ಬ್ಯಾಕಲ್ಲಿ ನಾವು ಬಟ್ಟೆನ ಟರ್ನ್ ಮಾಡಬೇಕಾದ್ರೆ ನೋಡಿ ಇಲ್ಲಿ ಎಷ್ಟು ಬಟ್ಟೆ ಕರೆಕ್ಟಾಗಿ ಒಂದೇ ಈವನ್ನಾಗಿ ಬರೋ ರೀತಿಯಾಗಿ ಈ ರೀತಿಯಾಗಿರುತ್ತೆ ಬ್ಯಾಕಲ್ಲಿ. ಹೀಗಿದ್ದರೆ ಮಾತ್ರ ಅದು piko ಅನ್ನೋದು ಕರೆಕ್ಟಾಗಿ ಬರೋದು. ಹಾಗೆಯೇ ಇದರಲ್ಲಿ ಸ್ಪ್ರಿಂಗ್ ಇರುತ್ತೆ. ಇಲ್ಲಿ ನೋಡಿ ಈ ರೀತಿ ಕಾಣಿಸ್ತಾ ಇದೆಯಾ, ಈ ರೀತಿಯಾಗಿ ಸ್ಪ್ರಿಂಗ್ ಇದ್ದರೆ ಪಿಕೋಗೆ ಅಡ್ಜಸ್ಟ್ ಆಗುತ್ತೆ, ತುಂಬಾ ಫಿನಿಶಿಂಗ್ ನೀಟಾಗಿ ಬರುತ್ತೆ. ನಿಮ್ಮ ಹತ್ರ ಅದೇ ಮಷೀನಲ್ಲಿ ಬರೋದು ಇದೇ ರೀತಿಯಾಗಿ ಇತ್ತು ಅಂದರೆ ನೀವು ಅದನ್ನೇ ಯೂಸ್ ಮಾಡ್ಬೋದು. ಯಾಕಂದರೆ piko ನೀಟಾಗಿ ಬರಬೇಕಂದ್ರೆ ನಮಗೆ ಪ್ರಶರ್ ಪುಟ್ಟು ಹಾಗೆಯೇ ಇಲ್ಲಿ ಏನು ನಾವು ಮಾರ್ಕ್ಗೆ ಸ್ಟಾಪ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನಾನು ಈ ಪ್ರಶರ್ ಪುಟ್ಟಿಗೆ ಇಲ್ಲಿ ನಂಬರ್ ಮೂರಂತೂ ಇಟ್ ಇಟ್ಕೊತೀನಿ. ಇದಕ್ಕೆ ನನಗೆ piko ಕರೆಕ್ಟಾಗಿ ಬರುತ್ತೆ. ಎಲ್ಲ ಪ್ರಶರ್ ಪುಟ್ಟಿಗೂ ಒಂದೇ ನಂಬರ್ ಬರೋದಿಲ್ಲ, ಹಾಗಾಗಿ ನೀವು ಕರೆಕ್ಟಾಗಿ ಆ ಪ್ರಶರ್ ಪುಟ್ಟಿಗೆ ತಕ್ಕಂಗೆ ನಂಬರ್ ಇಟ್ಕೋಬೇಕಾಗತ್ತೆ. ಈ ಪ್ರಶರ್ ಪುಟ್ಟಿಗೆ ನಾನು ಮೂರು ನಂಬರ್ ಇಡ್ತಾಯಿದ್ದೀನಿ. ಹಾಗೆಯೇ ನೀವು ಪಿಕೋಗೆ ದಾರ ಹಾಕೋದು ಕೂಡ ತುಂಬಾ ಇಂಪಾರ್ಟೆಂಟು. ಯಾಕೆ ಅಂದರೆ ಒಂದು ಸ್ವಲ್ಪ ಕೂಡ ಲೂಸ್ ಬಂದರೆ piko ಹಾಳಾಗಿಬಿಡುತ್ತೆ. piko ನೀಟಾಗಿ ಬರಬೇಕಂದ್ರೆ ನಾವು ಈ ಬಾಬಿನ್ಗೆ ಏನು ದಾರ ಫಿಲ್ ಮಾಡ್ತೀವಿ ಅದು ಕೂಡ ಕರೆಕ್ಟಾಗಿ ಒಂದೇ ಈವನ್ ಆಗಿರಬೇಕು, ನಂತರ ಟೈಟಾಗಿರಬೇಕು. ನೋಡಿ ಈ ರೀತಿ ಪ್ರೆಸ್ ಮಾಡಿದ್ರೂ ಕೂಡ ಅದು ಟೈಟಾಗಿರಬೇಕು. ಈ ರೀತಿಯಾಗಿದ್ದರೆ piko ಕರೆಕ್ಟಾಗಿ ಬರುತ್ತೆ. ನಾವೇನು ಥ್ರೆಡ್ ಫುಲ್ ಮಾಡಿದ್ದೀವಿ ಅದು ಒಂದೇ ಈವನ್ ಆಗಿರ್ಬೇಕು, ಒಂದು ಸೈಡ್ ಮಾತ್ರ ಸುತ್ತಬಿಟ್ರೆ ಅದು piko ನೀಟಾಗಿ ಬರೋದಿಲ್ಲ. ಕೇಸ್ ಹಾಕುವಾಗಲೂ ಅಷ್ಟೇ, ನಾವು ಒಂದು ಕೈಲಿ ಎಡಗಡೆ ಕೈಯಲ್ಲಿ ದಾರ ಹಿಡ್ಕೊಂಡಿರಬೇಕು. ಹಿಡ್ಕೊಂಡು ಈ ಮಷೀನಿಗೆ ನಾವು ಈ ರೀತಿಯಾಗಿ ಸ್ಟ್ರೈಟಾಗಿ ಕೇಸ್ ಹಾಕಬೇಕಾಗತ್ತೆ. ನೋಡಿ ಹೀಗೆ ಹೆಬ್ಬೆಟ್ಟಿಂದ ಕರೆಕ್ಟಾಗಿ ಈ ರೀತಿ ಪ್ರೆಸ್ ಮಾಡಬೇಕು. ನಂತರ ಒಂದು ಸ್ವಲ್ಪ ದಾರಾನ ಎಳಿಬೇಕು, ಎಲ್ಲದು ಸ್ಟ್ರಕ್ ಆಗಿದೆಯೋ ಅಥವಾ ಕರೆಕ್ಟಾಗಿ ಬರ್ತಾ ಇದೆಯಾ ಅಂತ ನೋಡಿಕೊಂಡು ಬಾಬಿನ ಕೇಸ್ ಹಾಕಬೇಕು. ಹಾಗೆಯೇ ಮಷೀನ್ಗೆ ಹಾಕೋದು ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಇದರಲ್ಲಿ ನನ್ನ ಒಂದೊಂದು ಮಿಷಿನು ಒಂದೊಂದು ಥರ ಇರುತ್ತೆ. ನನ್ನ ಮಿಷಿನಿಗೆ ಬಂದಿರೋದು ಹೇಗೆ ಅಂದರೆ ಎರಡು ಹೋಲ್ ಇರುತ್ತೆ, ಅದರಲ್ಲಿ ಯಾವುದಾದ್ರೂ ಒಂದಕ್ಕೆ ಹಾಕ್ಕೋಬೋದು. ನಾನು ಕೆಳಗಡೆ ಅದಕ್ಕೆ ಜಾಸ್ತಿ ಹಾಕೋದು. ಆನಂತರ ಆ ರಿಂಗಿಗೆ ಹಾಕ್ಕೊಂಡು ನಂತರ ಇನ್ನೊಂದಕ್ಕೆ ಹಾಕ್ಕೊಂಡು ಸೀದಾ ಒಂದು ಸೈಡಿಗೆ ಒಂದು ರಿಂಗ್ ಇರುತ್ತೆ, ಅದಕ್ಕೆ ಹಾಕಿ ನಂತರ ಮಷಿನ್ನ ಅಲ್ಲಿರೋ ಸೂಜಿಗೆ ಹಾಕ್ತಾಯಿದ್ದೀನಿ. ಈ ನೀಡಲ್ಗೆ ಹಾಕಬೇಕಾದ್ರೆ ನಾವು ಫಿಕೋಗೆ ಹೇಗಿರುತ್ತೆ ಅಂದರೆ ಸ್ಟ್ರೈಟಾಗಿರುತ್ತೆ. ನಾರ್ಮಲ್ ಮಿಷಿನ್ಗಾದರೆ ಸೈಡಿಗೆ ಬರುತ್ತೆ, ಇದಕ್ಕೆ ಆ ರೀತಿ ಇರಲ್ಲ, ಸ್ಟ್ರೈಟಾಗೇ ಇರುತ್ತೆ. ಹಾಕಿದ ನಂತರ ನೀವು ಫಿಕೋ ಮಾಡೋಕ್ಕೆ ಮುಂಚೆ ಕಂಪಲ್ಸರಿ ಇವನ್ನೆಲ್ಲ ನೆನ್ಪಿಟ್ಕೋಬೇಕಾಗುತ್ತೆ ಪ್ರತಿಯೊಂದನ್ನು ಅಷ್ಟೇ. ಎರಡೂ ದಾರನೂ ಬಾಬಿನಲ್ಲಿರೋ ದಾರ ಮಷೀನಲ್ಲಿರೋ ದಾರ ಈ ರೀತಿಯಾಗಿ ಎಳೆದಾಗ ಎರಡು ಒಂದೇ ಏನೋ ಒಂದೇ ಸಮವಾಗಿ ಬರಬೇಕು, ಆಗ ಮಾತ್ರ ಫಿಕೋ ನೀಟಾಗಿ ಬರುತ್ತೆ. ಒಂದು ಟೈಟು ಒಂದು ಲೂಸು ಬಂತು ಅಂದರೂ ಕೂಡ ಸರಿಯಾಗಿ ಬರೋದಿಲ್ಲ. ಹಾಗೆಯೇ ನಮಗೆ ಫಿ ಫಿಕೋ ಫಿನಿಶಿಂಗ್ ನೀಟಾಗಿ ಬರಬೇಕಂದ್ರೆ ಇನ್ನೊಂದು ಏನಂದರೆ ಸ್ಯಾರಿನ ಕರೆಕ್ಟಾಗಿ ಸ್ಟ್ರೇಟಾಗಿ ಕಟ್ ಮಾಡೋದು ತುಂಬಾ ಇಂಪಾರ್ಟೆಂಟು. ಅದರಲ್ಲಿ ಒಂಚೂರು ಎಳೆ ಬಟ್ಟೆದು ದಾರ ಏನು ಇರಬಾರ್ದು. ಅದೆಲ್ಲ ಇತ್ತು ಅಂದರೆ ನಿಮಗೆ ಯಾವ ಕಾರಣಕ್ಕೂ ಫಿನಿಶಿಂಗ್ ನೀಟಾಗಿ ಬರೋದಿಲ್ಲ ಫಿಕೋದು. ಫಿಕೋ ಮಾಡುವಾಗ ಒಂದು ಸ್ಟಾರ್ಟಿಂಗು ಒಂದು ನಾಲ್ಕರಿಂದ ಐದು ಹಾಗೆ ಕೈಯಲ್ಲೇ ತಿರುಗಿಸ್ಕೊಂಡು ಆನಂತರ ಹಿಂದ್ಗಡೆಯಿಂದ ದಾರ ಎಳೆದು ಮುಂದ್ಗಡೆ ಬಟ್ಟೆ ಕೊಟ್ಟರೆ ಸಾಕು, ನಾವು ಮುಂದಕ್ಕೇನು ಫಿಕೋ ಅದು ಪ್ರೆಷರ್ ಪುಟ್ಟಿಗೆ ಕರೆಕ್ಟಾಗಿ ತೊಗೊಳುತ್ತೆ ಅದು ಬಟ್ಟೆನ, ಎಲ್ಲೂ ಬಟ್ಟೆ ಹೊರಗಡೆ ಬರಲ್ಲ. ಒಬ್ಬೊಬ್ಬರು ಫಿಕೋ ಮಾಡಿರ್ತಾರೆ, ಹೇಗಿರುತ್ತೆ ಅಂದರೆ ಒಂದು ಕಡೆ ಸಣ್ಣ ಒಂದು ಕಡೆ ದಪ್ಪ, ಹಾಗೆಯೇ ಪ್ರೆಷರ್ ಪುಟ್ಟಿಂದ ಹೊರಗೆ ಬಂದುಬಿಟ್ಟಿರುತ್ತೆ ಬಟ್ಟೆ. ಆ ರೀತಿಯಾಗಿ ಕೂಡ ಒಬ್ಬೊಬ್ರದ್ದು ಫಿಕೋ ಮಾಡಿರ್ತಾರೆ, ಅದು ಫಿನಿಶಿಂಗ್ ನೀಟಾಗಿರೋದಿಲ್ಲ. ಫಿಕೋ ಫಿನಿಶಿಂಗ್ ನೀಟಾಗಿರ್ಬೇಕಂದ್ರೆ ಈ ಎಲ್ಲ ಟಿಪ್ಸ್ನು ನೀವು ಫಾಲೋ ಮಾಡಬೇಕಾಗತ್ತೆ. ಆನಂತರ ಕಟ್ ಮಾಡೋದು ಒಂದು ಒಂದು ಕೂಡ ಎಳೆ ಇರಬಾರ್ದು, ಸೀರೆಯಲ್ಲಿ ಕಟ್ ಮಾಡಿರೋದು ಆ ರೀತಿಯಾಗಿ ಕಟ್ ಮಾಡ್ಕೊಂಡಿರಬೇಕು. ಕರೆಕ್ಟಾಗಿ ಇದನ್ನು ಬಟ್ಟೆನ ನಾವು ಸ್ಟ್ರೇಟಾಗಿ ಹಿಡಿದ್ರೆ ಸಾಕು, ಒಂದು ಕಾಲು ಇಂಚು ಮಾರ್ಜಿನ್ ಅಷ್ಟು ಅದೇ ಫೋಲ್ಡ್ ಮಾಡ್ಕೊಂಡ್ಬಿಡುತ್ತೆ, ನಾವೇನು ಫೋಲ್ಡ್ ಮಾಡೋ ಅವಶ್ಯಕತೆ ಇಲ್ಲ. ನೋಡಿ, ನಾನು ಸುಮ್ಮನೆ ಬಟ್ಟೆ ಹಿಡ್ದಿದ್ದೀನಿ ಅಷ್ಟೇ, ಅದೇ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಬರ್ತಾಯಿದೆ. ಫಿಕೋ ಮಾಡುವಾಗ ಈ ರೀತಿಯಾಗಿ ನಾವು ಎಳೆದ್ರೆ ಲಾಸ್ಟ್ ಫಿನಿಶಿಂಗು ತುಂಬಾ ನೀಟಾಗಿ ಬರುತ್ತೆ. ಈ ಕಡೆ ಕ್ರಾಸ್ ಒಂದು ಇಂಚು ಈ ಕಡೆಯಿಂದ ಬಂದು ಹೀಗೆ ಎಳೆದಾಗ ಈ ಫಿನಿಶಿಂಗ್ ಕೂಡ ಅನ್ನೋದು ನೀಟಾಗಿ ಬರುತ್ತೆ. ನೋಡಿ, ಎಲ್ಲಿ ನೀವು ನೋಡಿದ್ರೂ ಒಂದೇ ಈವನ್ನಾಗಿ ಒಂದೇ ಸೈಜಲ್ಲಿ ಫಿಕೋ ಕಾಣಿಸುತ್ತೆ. ಈ ರೀತಿಯಾಗಿ ಬಂದರೆ ಮಾತ್ರ ಇದು ಫಿಕೋ ಫಿನಿಶಿಂಗ್ ನೀಟಾಗಿರುತ್ತೆ. ಪ್ರೆಷರ್ ಪುಟ್ಟಿಂದ ಬಟ್ಟೆ ಆಚೆ ಬಂದಿರಬಾರ್ದು, ಬಟ್ಟೆ ಆಚೆ ಬಂದರೂ ಕೂಡ ಅದು ಫಿನಿಶಿಂಗ್ ನೀಟಾಗಿ ಕಾಣಿಸೋದಿಲ್ಲ.
ನಾನು ಇದೆಲ್ಲ ಫಿನಿಶಿಂಗ್ ನೀಟಾಗಿ ಬೇಕು ಅಂದರೆ ನಾವು ಫಿಕೋ ಮಾಡೋದು ಇದನ್ನೆಲ್ಲ ಈ ಏನು ಹೇಳಿದ್ದೀನಿ ನಾನು ಇದನ್ನೆಲ್ಲ ಫಾಲೋ ಫಾಲೋ ಮಾಡಿ. ಇದರಲ್ಲಿ ಏನು ಕನ್ಫ್ಯೂಷನ್ ಇದ್ದರೂ ಕಮೆಂಟ್ ಮಾಡಿ ನನಗೆ, ನಾನು ಆನ್ಸರ್ ಮಾಡ್ತೀನಿ. ಹಾಗೆಯೇ ನೋಡಿ, ಈ ಪ್ರಜರ್ ಫುಟ್ ತೆಗಿತಾ ಇದ್ದೀನಿ. ಈಗ ಫಾಲ್ ಹಾಕ್ತಾಯಿದ್ದೀನಿ ಸ್ಯಾರಿಗೆ. ಫಾಲ್ ಹಾಕೋದಕ್ಕೆ ಈ ಪ್ರಜರ್ ಫುಟ್ ಚೇಂಜ್ ಮಾಡಿದ್ದೀನಿ. ಪಿಕೋ ಫಾಲ್ಗೆ ಸಪ್ರೇಟ್ ಸಪ್ರೇಟ್ ಪ್ರೆಷರ್ ಪುಟ್ಟೆ ಹಾಕ್ಕೋಬೇಕು ನೀವು, ಒಂದೇ ಒಂದೇದರಲ್ಲಿ ಎರಡು ಮಾಡೋಕ್ಕಾಗೋದಿಲ್ಲ. ಈ ರೀತಿಯಾಗಿ ಈ ಇದಕ್ಕೆ ನಾನು ಏನು ಸ್ಟಿಚ್ ಹಾಕೋಕ್ಕಾಗ್ತೀವಲ್ಲ ಪ್ರೆಷರ್ ಪುಟ್ಟು, ಅದು ಹಾಕ್ತಾಯಿದ್ದೀನಿ. ಇದು ಟೇಬಲ್ಲೇ ಬೇರೆ, ಮಷಿನ್ನೇ ಬೇರೆ. ಇದು ನಾನು ಬರೀ ಮಷಿನ್ ಅಷ್ಟೇ ತೊಗೊಂಡಿರೋದು ಮ್ಯಾಲಿದು. ನಾನಿದು ಫಿಕೋ ಮಾಡೋದಕ್ಕೆ ನಂಬರ್ ಎರಡು ಹಾಕ್ತಾಯಿದ್ದೀನಿ. ಎರಡು ಇಡೋದ್ರಿಂದ ಫಿಕೋ ನೀಟಾಗಿ ಕಾಣಿಸುತ್ತೆ, ತುಂಬ ದೊಡ್ಡದ ಲೈನ್ ಕಾಣಿಸೋದಿಲ್ಲ. ಹಾಗಾಗಿ ಎರಡು ಸೈಡು ನಾನು ಫಿಕೋ ಸ್ಟಿ ಏನು ಫಾಲ್ ಸ್ಟಿಚ್ ಹಾಕಬೇಕಾದ್ರೆ ಎರಡಕ್ಕೂ ಎರಡು ಸೈಡ್ ಕೂಡ ಸ್ಟಿಚ್ ಹಾಕೋದ್ರಿಂದ ನಾನು ಸ್ವಲ್ಪ ಸೈಜ್ ಸಣ್ಣದು ಎರಡು ಇಟ್ಕೊಂಡಿದ್ದೀನಿ. ಈ ಫಾಲ್ ಆದರೂ ಅಷ್ಟೇ, ನೀವು ನೀರು ಹಾಕಿ ಒಂದು ನಾಲ್ಕರಿಂದ ಐದು ಗಂಟೆ ಒಳ ಆದ್ರೂ ಒಂದು ಐದಾರು ಗಂಟೆ ಆದ್ರೂ ನೀವು ನೀರಲ್ಲಿ ನೆನೆಸಿಟ್ಟು ಆನಂತರ ಅದನ್ನು ನೀಟಾಗಿ ಕೈಯಿಂದ ಉಜ್ಜಿ ಹಿಂಡಿ ಒಣಗಿಸಿ ಆಮೇಲೆ ಐರನ್ ಮಾಡಿಟ್ಕೋಬೇಕಾಗತ್ತೆ. ಹಾಗೆಯೇ ಸ್ಯಾರಿ ಉಲ್ಟಾ ಇಟ್ಕೋಬೇಕು. ನಾವೇನು ಸೊಂಟದ ಹತ್ರ ಸಿಗಿಸ್ತೀವಿ ಅಲ್ಲಿಗೆ ಒಂದು ಮೊಳ ಕೆಳಗಡೆ ಕಾಲು ಹತ್ರ ಬರೋದನ್ನು ಸೈಡ್ ನೋಡಿಕೊಂಡು ಒಂದು ಮೊಳಕ್ಕೆ ಮಾರ್ಕ್ ಮಾಡಿಕೊಂಡು ಒಂದು ಸೈಡ್ ಒಂದು ಅರ್ಧ ಇಂಚಿನಷ್ಟು ಇದನ್ನು ಫೋಲ್ಡ್ ಮಾಡಿಕೊಂಡು ಈಗ ನಾವು ಸ್ಟಿಚ್ ಮಾಡ್ಕೋಬೇಕು. ಫಾಲ್ ಹಾಕುವಾಗ ಅಷ್ಟೇ ಒಬ್ಬರು ಸಿಸ್ಟರ್ ಕಮೆಂಟ್ ಮಾಡಿದರು, ನಾನು ಸೀರೆಗೆ ಫಾಲ್ ಹಾಕುವಾಗ ಬಟ್ಟೆ ಉಬ್ಬಿ ಉಬ್ಬಿ ಬರುತ್ತೆ ಅಂತ. ಅವ್ರದ್ದು ಏನೋ ಮಷಿನ್ ಪ್ರಾಬ್ಲಮ್ ಇರಬಹುದು. ಅದು ಮಷಿನ್ನ ಒಂದ್ಸಲ ನೀವು ನೀಟಾಗಿ ಸರ್ವಿಸ್ ಮಾಡಿಸೋದು ಒಳ್ಳೆಯದು. ಯಾಕಂದರೆ ಪಿಕೋ ಫಾಲ್ ಮಷಿನ್ನು ಒಬ್ಬೊಬ್ಬರ ಮನೆಯಲ್ಲಿ ಸ್ಟಿಚ್ ಮಾಡೋಕ್ಕೆ ಬೇರೆ ಮಷಿನ್ ಇರೋದಿಲ್ಲ. ಅವರು piko fall stitching, normal blouse ಎಲ್ಲ ಏನೇ ಇದ್ರೂ ಒಂದೇ ಮಷಿನಲ್ಲಿ ಸ್ಟಿಚ್ ಮಾಡ್ತಿರ್ತಾರೆ. ಆ ರೀತಿ ಇದ್ದಾಗ ನೀವೇನು ಮಾಡಿ, ನಿಮಗಿರೋ ಮಷಿನ್ಗೇ ಬರೀ ಫಿಕೋ ಲಿಡ್ ಮಾತ್ರ, ಮೇಲೆ ಮಷಿನ್ ಮಾತ್ರ ತೊಗೊಂಡು ಟೇಬಲ್ ಏನು ತೊಗೊಳ್ಳೋ ಅವಶ್ಯಕತೆ ಇಲ್ಲ. ನಾನು ಅದೇ ರೀತಿ ಮಾಡಿರೋದು ನೋಡಿ. ಇದು ಟೇಬಲ್ಲು ಡಬಲ್ ಮಷಿನ್ದು, ಹಾಕಿರೋ ಫಿಕೋ ಲಿಡ್ ಮಾತ್ರ ಸಪ್ರೇಟಾಗಿ ತೊಗೊಂಡಿರೋ ಅಂಥದ್ದು. ಈ ರೀತಿ ತೊಗೊಂಡು ಕೂಡ ನೀವು ಏನು ಫಿಕೋ ಡೈಲಿ ಮಾಡೋಕ್ಕಿರೋದಿಲ್ಲ, ಎರಡು ದಿನಕ್ಕೋ ಮೂರು ದಿನಕ್ಕೋ ಒಂದು ಒನ್ ಅವರ್ ಎರಡು ಅವರ್ ಅಷ್ಟೇ ಯೂಸ್ ಇರುತ್ತೆ ಇದು. ಇಲ್ಲಾಂದರೆ ವಾರಕ್ಕೊಂದು ಸಲ ಮಾಡ್ತೀನಿ ಅಂದ್ರೂ ನಡೆಯುತ್ತೆ. ನೋಡಿಕೊಂಡು ನಿಮ್ಮ ಕಡೆ ಹೇಗೆ ಪಿಕೋ ಫಾಲ್ ಇದೆ ಅಂತ ನೋಡಿಕೊಂಡು ನೀವು ಮಷಿನ್ನು ಸಪ್ರೇಟಾಗಿ ಸಪ್ರೇಟಾಗಿ ಮೇಲೆದು ಮಾತ್ರ ಮಷಿನ್ ತೊಗೋಬಹುದು. ನಾನು ಇದನ್ನೆಲ್ಲಿ ತೊಗೊಂಡಿದ್ದೀನಿ, ಇದರ ಅಮೌಂಟ್ ಎಷ್ಟು ಅಂತ ತುಂಬ ಜನ ಕಮೆಂಟ್ ಮಾಡಿದರು ಹೋದ ವಿಡಿಯೋಕ್ಕೆ. ನಿಮಗೆ ಇದು ಮಷಿನ್ ಬೇಕು ಅಂದರೆ ಈ ನಂಬರ್ ಕಮೆಂಟ್ ಮಾಡಿ, ನಾನು ಇವ್ರದ್ದು ನಂಬರ್ ಕೊಡ್ತೀನಿ. ಮಷಿನ್ ಮಾತ್ರ ತುಂಬಾ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಇದು ಮಷಿನ್ನು.
ನೋಡಿ, ಫಾಲ್ ಹಾಕುವಾಗ ನಾವು ಯಾವುದೇ ಕಾರಣಕ್ಕೂ ಯಾವುದು ಫಾಲ್ ಆಯಿತು ಸ್ಯಾರಿದಾಯಿತು ಯಾವ ಪೀಸ್ನೂ ಒತ್ತಾಯ ಮಾಡಿ ಎಳಿಬಾರ್ದು. ಯಾಕಂದರೆ ಒಂದು ಸೈಡು ನಾವು ಎಳೆಯೋಕೆ ಹೋದ್ರೂ ಇನ್ನೊಂದು ಸೈಡು ಅದು ಉಬ್ಬಿ ಬಂದುಬಿಡುತ್ತೆ. ನೋಡಿ, ಈ ಈ ರೀತಿಯಾಗಿ ನಮಗೆ ಫ್ಲಾಟಾಗಿ ಬೇಕಂದರೆ ಕರೆಕ್ಟಾಗಿ ಈ ಇದು ಬಲಗಡೆ ಕೈ ಮುಂದೆ ಹಾಕ್ಕೊಂಡು ಎಡಗಡೆ ಕೈ ಹಿಂದ್ಗಡೆಯಿಂದ ಈ ರೀತಿ ಬಟ್ಟೆ ಈವನ್ನಾಗಿ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಂಡ್ರೆ ನಮಗೆ ಫಾಲ್ ಅನ್ನೋದು ತುಂಬಾ ನೀಟಾಗಿ ಬರುತ್ತೆ, ಎಲ್ಲೂ ಏನೂ ಪ್ರಾಬ್ಲಮ್ ಬರೋದಿಲ್ಲ. ನೀವು ಎರಡು ಸೈಡು ಸ್ಟಿಚ್ ಹಾಕಿದ್ರೂ ಪರವಾಗಿಲ್ಲ, ಈ ರೀತಿಯಾಗಿ ಇದನ್ನು ಫಾಲೋ ಮಾಡಿ. ನೋಡಿ, ಎಡಗಡೆ ಕೈಯಲ್ಲಿ ಈ ಥರ ಮುಂದೆ ಬಟ್ಟೆ ಸರಿ ಮಾಡಿಕೊಂಡು ಬಲಗಡೆ ಕೈಯಲ್ಲಿ ಬಟ್ಟೆನ ಮುಂದೆ ಕಳಿಸ್ಬೇಕು. ಆವಾಗ ನಮಗೆ ಫಾಲ್ ಕರೆಕ್ಟಾಗಿ ಬರುತ್ತೆ, ಯಾವುದೇ ಪ್ರಾಬ್ಲಮ್ ಬರೋದಿಲ್ಲ. ನೋಡಿ, ಈ ಥರ ಎಲ್ಲನ ಒಂದೊಂದು ಫಿಗ್ ಫಾಲ್ ಬಟ್ಟೆಗೇ ಒಂದೊಂದು ಹತ್ರ ದಾರ ಎಲ್ಲ ಸ್ಟಿಚ್ ಮಾಡಿರ್ತಾರಲ್ಲ, ಅದು ತುಂಬಾ ದಾರ ಗಂಟಾಗಿ ಅಲ್ಲಿ ಕೂಡ ಸ್ವಲ್ಪ ಪ್ರಾಬ್ಲಮ್ ಆಗ್ತಿರುತ್ತೆ. ಆ ಟೈಮಲ್ಲಿ ಆ ಥರ ಏನೇ ಇದ್ರೂ ನೀವು ಫಸ್ಟೇ ಕಟ್ ಮಾಡಿಕೊಂಡು ನೀಟಾಗಿ ರೆಡಿ ಮಾಡಿ ಅದನ್ನು, ಆವಾಗ ಫಾಲ್ ಫಿನಿಶಿಂಗ್ ನೀಟಾಗಿ ಬರುತ್ತೆ. ನೋಡಿ, ಈ ರೀತಿ ದಾರ ಏನೇ ಇದ್ರೂ ನೀವು ಆಗಿಂದಾಗಲೇ ಅದನ್ನ ತೆಗೆದ್ರೆ ಮಾತ್ರ ಅದು, ಇಲ್ಲಾಂದರೆ ಅಲ್ಲೇ ಒಂದು ಒಂದು ಹತ್ರನೇ ಅದು ಇದಾಗಿ ಏನೋ ಲೈನ್ ಫಾಲ್ ಬಟ್ಟೆ ಟೈಟಾಗಿದ್ದರೆ ಕೆಳಗಡೆ ಇರೋ ಲೈನಿಂಗ್ ಬಟ್ಟೆ ತುಂಬಾ ಒಂದು ಹತ್ರ ಎಲ್ಲ ಸೆಂಟ್ರ್ ಬಂದು ಒಂದು ಪ್ಲೀಟ್ಸ್ ಬರೋ ರೀತಿ ಆಗಿಬಿಟ್ಟಿರುತ್ತೆ. ಹಾಗಾಗಿ ನೋಡಿಕೊಂಡು ಫಾಲ್ ಹಾಕಿ ನೀಟಾಗಿ, ಯಾವುದೇ ಕಾರಣಕ್ಕೂ ಜಾಸ್ತಿ ಜೋರಾಗಿ ಯಾವುದೂ ಎಳಿಬಾರ್ದು. ಕರೆಕ್ಟಾಗಿ ಆ ಬಟ್ಟೆ ಮಷೀನಲ್ಲಿ ಏನು ಮುಂದೆ ಹೋಗುತ್ತೋ ಅದನ್ನೇ ನಾವು ಒಂದು ಸ್ವಲ್ಪ ಕೈ ಹಾಕಿ ಈ ರೀತಿಯಾಗಿ ಎಳೆದ್ರೆ ಸಾಕು, ಅದು ಕರೆಕ್ಟಾಗಿ ಬರುತ್ತೆ. ನೋಡಿ, ಫಾಲ್ ಕೂಡ ಹಾಕೋದು ಫಿನಿಶಿಂಗ್ ನೀಟಾಗಿ ಕರೆಕ್ಟಾಗಿ ಎಷ್ಟು ನೀಟಾಗಿ ಬರ್ತಾಯಿದೆ, ಎಲ್ಲೂ ಕೂಡ ರಿಂಕಲ್ ಅನ್ನೋದೇ ಬರೋದಿಲ್ಲ. ಹೆಮ್ಮಿಂಗ್ ಹಾಕಬೇಕನ್ನೋ ಅವಶ್ಯಕತೆ ಕೂಡ ಇರೋದಿಲ್ಲ. ಇದು ಬಾರ್ಡ್ರು ದೊಡ್ಡದೇ ಇದೆ. ನೀವೇನಾದರೂ ಪ್ಲೇನ್ ಸ್ಯಾರಿಗೆ ಹಾಕೋದಾದರೆ ಒಂದು ಸೈಡ್ ಹೆಮ್ಮಿಂಗ್ ಹಾಕಬೇಕಾಗುತ್ತೆ. ಬಾರ್ಡ್ರ್ ಸ್ಯಾರಿಗೆ ಏನು ಹೆಮ್ಮಿಂಗ್ ಹಾಕೋ ಅವಶ್ಯಕತೆ ಇಲ್ಲ. ಹೆಮ್ಮಿಂಗ್ ಬೇಕೇ ಬೇಕು ಅನ್ನೋರಿಗೆ ಮಾತ್ರ ಹೆಮ್ಮಿಂಗ್ ಹಾಕ್ಬೋದು. ಹೆಮ್ಮಿಂಗ್ ಹಾಕಿದ್ರೆ ಚೈನಿಗೆ ಸಿಕ್ಕೊಂಡು ಜಲ್ದಿ ಹಾಳಾಗ್ಬಿಡುತ್ತೆ. ನೋಡಿಕೊಂಡು ಫಾಲ್ piko ರೆಡಿ ಮಾಡಿ. ನೋಡಿ, ಒಂದು ಕಡೆನೂ ಎಲ್ಲೂ ಏನು ಪ್ರಾಬ್ಲಮ್ ಬಂದಿಲ್ಲ, ಅಷ್ಟೊಂದು ನೀಟಾಗಿ ಎಲ್ಲ ಒಂದೇ ಕಡೆ ಈವನ್ನಾಗಿ ಬಂದಿದೆ. ಇದೇ ರೀತಿ ನೀವು ಸ್ಟಿಚ್ ಮಾಡಿ. ಏನನ್ನೋ ಕಮೆಂಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆಯೇ ಸಬ್ ಇದೇ ಥರ ವಿಡಿಯೋ ಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಯಾವುದೇ ದುಡ್ಡು ಕಟ್ಟಾಗಲ್ಲ. ನಮಗೆ ಲೈಕ್ ಮಾಡೋದು ಮರಿಬೇಡಿ. ಲೈಕ್ ಮಾಡಿದ್ರೆ ಇನ್ನೊಂದು ವಿಡಿಯೋಗೆ ನಮಗೂ ಇಂಟ್ರೆಸ್ಟ್ ಬರುತ್ತೆ. ಲೈಕ್ ಮಾಡಿ, ಹಾಗೆಯೇ ಹೊಸಬರಿಗೆ ಈ ವಿಡಿಯೋನ ಶೇರ್ ಮಾಡಿ. Thank you, thank you so much.